ಜಲ ಸಂಪನ್ಮೂಲ ಇಲಾಖೆ ಕೃಷ್ಣಾ ಭಾಗ್ಯ ಜಲ ನಿಗಮ ಹುನಗುಂದ ತಾಲೂಕಿನ ಅಡವಿಹಾಳ-ಕೂಡಲಸಂಗಮ ರಸ್ತೆಯ ಮಲಪ್ರಭಾ ನದಿಗೆ ಅಡ್ಡಲಾಗಿ ನಿರ್ಮಿಸಲಾಗಿರುವ ಸೇತುವೆಯ ಕೂಡು ರಸ್ತೆಯ ಅಂದಾಜು ಎಂಟುನೂರ ಹದಿನೈದು ಲಕ್ಷಗಳ ವೆಚ್ಚದ ಕಾಮಗಾರಿಗೆ ಭೂಮಿ ಪೂಜೆಯನ್ನು ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಹಾಗೂ ಶಾಸಕ ವಿಜಯಾನಂದ ಎಸ್. ಕಾಶಪ್ಪನವರ ಅವರು ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದರು.
ನಮ್ಮ ತಂದೆಯವರು ಶಾಸಕರಿದ್ದರು. ಎರಡನೇ ಬಾರಿ ಶಾಸಕರಿದ್ದಾಗ ಇದೇ ನಮ್ಮ U K P Upper Krishna project ಅಂತಿತ್ತು ಮೊದಲು. ಯು ಕೆ ಪಿ ಅಡಿಯಲ್ಲಿ ಒಂದು ಸೇತುವೆ ಆಗಬೇಕು ಅಂತ ಹೇಳಿ ಅಂದಿನ ಇಂಜಿನಿಯರ್ ಕಡೆ ಒಂದು ಎಸ್ಟಿಮೇಟ್ ಮಾಡಿಸಿದ್ರು. ಬಹುತೇಕ ಈ ನದಿ ಮಲಪ್ರಭಾ ನದಿ ಎಷ್ಟು ಇತ್ತು ಅನ್ನೋದನ್ನ ನಿಮಗೆ ನಿಮಗೆಲ್ಲ ಗೊತ್ತಿರುವಂಥ ವಿಷಯ. ಯಾಕಂದ್ರೆ ನಾವು ಜಾತ್ರೆಗೆ ಕೂಡಲ ಸಂಗಮ ಜಾತ್ರೆಗೆ ಬರ್ಬೇಕಂದ್ರೆ ಅಡಿವಾಳಕ್ಕೆ ಬಂದ ಹೊಳಿ ದಾಟ್ತಿದ್ವಿ. ನಾವು ಸಣ್ಣವರಿದ್ದಾಗ ಎತ್ತಿನ ಬಂಡಿ ಕಟ್ಕೊಂಡ್ ಬಂದು ಅಡಿವಾಳದಾಗ ಅಲ್ಲೇ ದಂಡಿಗೆ ಕೊಳ್ಳ ಹರಿಯೋದು, ಈ ಕಡೆ ನಾವು ಹೊಳಿ ದಾಟಿ ಬರ್ತಿದ್ವಿ. ಅವತ್ತಿಂದ ಅನೇಕ ಈ ಭಾಗದ ಜನ, ಆ ಕಡೆ ಭಾಗದ ಜನ, ಅಡಿವಾಳ ಕಡೆ ದಣ್ಣೂರು ಇರ್ಬೋದು, ನಮ್ಮ ಎಮ್ಮೆಟ್ಟಿ ಇರ್ಬೋದು, ಕಮದತ್ತಿ ಇರ್ಬೋದು, ಮತ್ತು ಈ ಕಡೆ ಕೂಡಲ ಸಂಗಮ ಈ ಕಡೆ ಭಾಗದ ಜನರು ಕೂಡ ಈ ಒಂದು ಸೇತುವೆ ಆಗ್ಬೇಕು ಅಂತ ಹೇಳಿ ಏನು ನಮ್ಮ ತಂದೆಯವರ ಹತ್ರ ಹಲವು ಮನವಿಯನ್ನು ಇಟ್ಟಿದ್ರು. ಆ ಮನವಿ ಪೂರ್ವಕವಾಗಿ ಒಂದು ಇದು ಮೂವತ್ತು ವರ್ಷದ ಇತಿಹಾಸ. ಇದು ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಿಂದ ಮಾತಾಡ್ತಾ ಇದ್ದೀನಿ ನಾನು. ಒಂದು ಎಸ್ಟಿಮೇಟ್ ಅನ್ನು ಮಾಡಿಸಿದ್ರು. ಬಹುತೇಕ ಅವರು ಬಹಳಷ್ಟು ಪ್ರಯತ್ನ ಪಟ್ಟರು ಅವರು ಇರೋವರೆಗೂ. ಬಹುತೇಕ ಆ ಸೇತುವೆ ಆಗಲಿಲ್ಲ. ಒಂದು ಸಾರಿ ಅಚಾನಕವಾಗಿ ನಮ್ಮ ಹಿರಿಯರು ಗಂಗಣ್ಣ ಬಾಗೇವಾಡಿ ಅವರು ನನ್ನ ಹತ್ರ ಬಂದಿದ್ರು. ಅದೊಂದು ಎಸ್ಟಿಮೇಟ್ ಮಾಡಿಸಿದ್ರು ನೋಡ್ರಿ, ಕೂಡಲ ಸಂಗಮ ಮಡಿವಾಳ ಬ್ರಿಡ್ಜು ಬಹಳ ದಿವಸದ ಬೇಡಿಕೆ ಐತಿ, ಅದನ್ನ ಒಂದಿಷ್ಟು ಕೈಗೆತ್ತಿಕೊಡ್ರಿ ಅಂತ ಹೇಳಿದ್ರು. ಬಹುತೇಕ ನಾನು ಎರಡ್ ಸಾವಿರ ಹದಿಮೂರರಲ್ಲಿ ಶಾಸಕನಾದ ಮೇಲೆ ನನ್ನ ಗಮನಕ್ಕೆ ತಂದರು. ಬಹುತೇಕ ಅಷ್ಟೊತ್ತಿಗೆ ಅನೇಕ ಜನ ಅಂದ್ರೆ ಬೆಳಕಿಗೆ ಚೆಲ್ಲಿತ್ತದು. ಕೂಡಲ ಸಂಗಮದವರು ಕೂಡ ಬಹಳಷ್ಟು ಜನ ಈ ಸೇತುವೆ ಆಗ್ಬೇಕು ಆಗ್ಬೇಕು ಅಂತ ಹೇಳಿ ಹಲವಾರು ಮುಖ್ಯಮಂತ್ರಿಗಳ ಹತ್ರ, ಇದೇ ಕೂಡಲ ಸಂಗಮದ ಕೆಲವಷ್ಟು ಹಿರಿಯ ಮುಖಂಡರು, ನಾಯಕರು ಸ್ವತಃ ಜಗದೀಶ್ ಶೆಟ್ಟರ್ ಅವ್ರ ಹತ್ರ ಹೋಗಿ ಧರಣಿ ಸತ್ಯಾಗ್ರಹವನ್ನು ಮಾಡಿ ಮನವಿಯನ್ನು ಕೊಟ್ಟರು. ಬಹುತೇಕ ಅವಾಗೂ ಕೂಡ ಆಗಿರಲಿಲ್ಲ. ನಾನು ಮಾನ್ಯ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಸಿದ್ದರಾಮಯ್ಯವ್ರ ಹತ್ರ, ಸರ್ ಇದು ಮೂವತ್ತೈದು ವರ್ಷದ ಬೇಡಿಕೆ ಐತಿ, ಈ ಸೇತುವೆ ಆಗಬೇಕು ಅಂತೇಳಿ ನಾನು ಕೃಷ್ಣ ಭಾಗ್ಯ ಜಲ ನಿಗಮದ ನಮ್ಮ ಅಭಿಯಂತರರಿಗೆ ಮತ್ತೊಂದು ಎಸ್ಟಿಮೇಟ್ ಮಾಡಿಸಿದೆ. ಸುಮಾರು ಐವತ್ತೊಂಬತ್ತು ಕೋಟಿ ರೂಪಾಯಿ ವೆಚ್ಚದ ಒಂದು ಸೇತುವೆಯನ್ನು ಮಾಡಬೇಕು ಅಂತೇಳಿ ಒಂದು ಎಸ್ಟಿಮೇಟ್ ಅನ್ನು ಕೊಟ್ಟರು. ಕೊಟ್ಟು ನಾನು ಮುಖ್ಯಮಂತ್ರಿಗಳ ಹತ್ರ ಹೋದೆ. ಜಲಸಂಪನ್ಮೂಲ ಸಚಿವರು ಸನ್ಮಾನ್ಯ ಎಂ ಬಿ ಪಾಟೀಲ್ ಅವರಿದ್ರು. ಅವರು ಕೂಡ ಒಪ್ಪಲಿಲ್ಲ. ಏ ಐವತ್ತೊಂಬತ್ತು ಕೋಟಿ ರೂಪಾಯಿ ಎಲ್ಲಿ ಕೊಡೋಕ್ಕಾಗತ್ತೆ ಒಂದು ಸೇತುವೆಗೆ, ಒಂದು ಮತಕ್ಷೇತ್ರಕ್ಕೆ ಎಲ್ಲಿ ಕೊಟ್ಟರು ನಾವು ಉಳಿದಿದ್ದು ಏನು ಮಾಡೋಣ ಅಂತಂದ್ರು. ಅವಾಗ ನಾನು ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಹೋದೆ, ಈ ಸೇತುವೆ ಆಗಲೇಬೇಕು, ಐವತ್ತೊಂಬತ್ತು ಕೋಟಿ ಬೇಡ, ಇಪ್ಪತ್ತೆಂಟು ಕೋಟಿಗೆ ಮುಗಿಸ್ಬಿಡೋಣ ಅಂದ. ನಾನು ಹೇಳಿದೆ, ಅದು ಆಗೋದಿಲ್ಲ, ನೀವು ಇವತ್ತಿನ ಕಾಲಕ್ಕೆ ವಿಚಾರ ಮಾಡೋದಾಗಿರ್ಲಿ. ಪ್ರತಿದಿನ ಜನಸಂಖ್ಯೆ ಬೆಳೀತಾ ಇದೆ, ವೆಹಿಕಲ್ಗಳು ಸಿಕ್ಕಾಪಟ್ಟೆ ಆಗಿದಾವೆ. ಇವತ್ತೇನಾದ್ರೂ ನಾವು ಕೇವಲ ಎಷ್ಟದು ಐದೂವರೆ ಮೀಟರ್ ಮಾಡಿದ್ರೆ ರಸ್ತಾ ಸಂಚಾರ ಸರಿಯಾಗೋದಿಲ್ಲ. ಅದಕ್ಕೆ ಮಾಡಿದ್ರೆ ಹನ್ನೆರಡುವರೆ ಮೀಟರ್ ರೋಡ್ ಮಾಡೋ, ಹನ್ನೆರಡುವರೆ ಮೀಟರ್ ಬ್ರಿಡ್ಜೇ ಮಾಡಬೇಕು, ಇಲ್ಲ ಅಂದ್ರೆ ಮಾಡಕ್ ನಾನು ಒಪ್ಪುವುದಿಲ್ಲ ಅಂತಂದೆ. ಮತ್ತೆ ಮುಖ್ಯಮಂತ್ರಿಗಳ ಹತ್ರ ಹೋದೆ, ನೋಡ್ರಿ ಇಪ್ಪತ್ತೆಂಟು ಕೋಟಿಗೆ ಎಂ ಬಿ ಪಾಟೀಲ್ ಮಾಡ್ತೀವಿ ಅಂತಾರ, ಅದಕ್ಕಾದ್ರೆ ಬೇಡ, ಕೊಡ್ತಿದ್ರೆ ಐವತ್ತೊಂಬತ್ತು ಕೋಟಿ ಕೊಡ್ರಿ, ಇಲ್ಲಿ ಕಡೆ ಬಿಟ್ಟು ಬಿಡ್ರಿ ಅಂತ ಹೇಳಿ ಜಗಳ ಮಾಡಿ ಬಂದ್ಬಿಟ್ಟೆ ನಾನು. ಸೀದಾ ಮುಖ್ಯಮಂತ್ರಿಗಳು ಫೋನ್ ಹಚ್ಚಿ ಎಂ ಬಿ ಪಾಟೀಲ್ ಹೇಳಿದ್ರೆ ಐವತ್ತೊಂಬತ್ತು ಕೋಟಿ ರೂಪಾಯಿ ಒಪ್ಕೊಂಡ್ಬಿಡ್ರಿ ಅಂತ ಹೇಳಿ ಐವತ್ತೊಂಬತ್ತು ಕೋಟಿ ರೂಪಾಯಿಗೆ ಮಾನ್ಯ ಮುಖ್ಯಮಂತ್ರಿಗಳು ಒಪ್ಪಿಗೆ ಕೊಟ್ಟರು. ಈ ಒಂದು ಯೋಜನೆಯನ್ನು ಕೂಡ ನಮ್ಮ ಅವಧಿಯಲ್ಲೇ ಬಹುತೇಕ ಬರುವ ಎಷ್ಟು ತಿಂಗಳಲ್ಲಿ ಮುಗಿಸ್ತೀರಿ ಮೀಟಿ? ಒಂಬತ್ತು ತಿಂಗಳ ಒಂಬತ್ತು ತಿಂಗಳಲ್ಲಿ ಇದನ್ನ ಯೋಜನೆಯನ್ನ ಸಂಪೂರ್ಣ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳ ಕರ್ಕೊಂಡು ಬಂದೆ ಈ ಬ್ರಿಡ್ಜ್ ಅನ್ನ ಮತ್ತೆ ಉದ್ಘಾಟನೆ ಮಾಡ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ನಮ್ಮ ಅಡಿವಾಳ ಮತ್ತು ಕೂಡಲ ಸಂಗಮದ ಎಲ್ಲ ರೈತ ಬಂಧುವರಿಗೆ ಮತ್ತು ಎಲ್ಲ ಸಾರ್ವಜನಿಕರಿಗೆ ತಾವೆಲ್ಲ ಸಹಕಾರ ಕೊಟ್ಟು ಈ ಒಂದು ಪೂಜೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿ ಮಾಡಿದ್ದಕ್ಕೆ ತಮಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.